ಎಲ್ರಿಗೂ ನಮಸ್ಕಾರ. ನಾನಿವತ್ತು ಕಟ್ಟು ಬೇಳೆ ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದು ಬೇಳೆ ಮತ್ತು sabbasige soppu ಯೂಸ್ ಮಾಡಿ, ಹಾಗೆ ಇದ್ರ ಜೊತೆಗೆ ಸ್ವಲ್ಪ ಬೇರೆ ಪದಾರ್ಥನೂ ಯೂಸ್ ಮಾಡಿ ಮಾಡುವಂಥ ಸಾರು. ತುಂಬ ಹೆಲ್ದಿ ಮತ್ತು ಟೇಸ್ಟಿ ಕೂಡ. ಈ ಸಾರು ಅನ್ನ ಮತ್ತು ಮುದ್ದೆಗೆ ತುಂಬ ಸೂಪರ್ ಕಾಂಬಿನೇಷನ್. ಯಾವ ಥರ ಮಾಡಬೇಕು, ಏನೇನು ಬೇಕು ಅಂತ ತೋರಿಸ್ತೀನಿ.
ಅರ್ಧ ಕಪ್ಪಷ್ಟು ತೊಗರಿಬೇಳೆನ ತೊಳೆದು ತೊಗೊಂಡಿದ್ದೀನಿ. ಇದನ್ನ ಮೊದಲಿಗೆ ಬೇಯಿಸ್ಕೋಬೇಕು. ಸ್ವಲ್ಪ ನೀರು, ಒಂದು ಸ್ಪೂನ್ ಎಣ್ಣೆ ಹಾಕ್ತಾ ಇದ್ದೀನಿ. ಎಣ್ಣೆ ಯಾಕೆ ಅಂದರೆ ಕಟ್ಟು ಚೆನ್ನಾಗಿ ಬಿಟ್ಕೊಳ್ಳುತ್ತೆ, ಅದಕ್ಕೋಸ್ಕರ. ಹಾಗೆ ಒಂದು ಹಿಡಿಯಷ್ಟು ಸಬ್ಬಸಿಗೆ ಸೊಪ್ಪನ್ನ ತೊಳೆದು ಅದು ನೀರು ಹೋಗೋಕ್ಕೆ ಜರಡಿಯಲ್ಲಿ ಹಾಕಿ ಇಡ್ತಾ ಇದ್ದೀನಿ. ಈಗ ಬೇಳೆನ ಸೆವೆಂಟಿ ಫೈವ್ ಪರ್ಸೆಂಟಷ್ಟು ಬೇಯಿಸ್ಕೋಬೇಕು. ನೋಡಿ, ಕಟ್ ಮಾಡಿದ್ರೆ ಈಸಿಯಾಗಿ ಬೇಳೆ ಕಟ್ಟಾಗಲ್ಲ. ಈ ಹದದಲ್ಲಿ ನಾವು ಬೇಳೆನ ಬೇಯಿಸ್ಕೋಬೇಕು. ಹಾಗೆ ತೊಳೆದಿಟ್ಟಿರೋ ಸಬ್ಬಸಿಗೆ ಸೊಪ್ಪನ್ನ ಸಣ್ಣ ಸಣ್ಣದಾಗಿ ಹೆಚ್ಚಿ ಇಟ್ಕೊಳ್ತಾ ಇದ್ದೀನಿ. ಬೇಳೆ ಯಾಕೆ ಪೂರ್ತಿ ಬೇಯಿಸಬಾರ್ದು ಅಂದರೆ, ಈಗ ಬೆಂದಿರೋ ಬೇಳೆಗೆ ಹೆಚ್ಚಿದ ಸಬ್ಬಸಿಗೆನ ಹಾಕಿ ಅದಕ್ಕೆ ಸ್ವಲ್ಪ ನೀರು ಹಾಕಿ ಬೇಯಿಸ್ಕೋಬೇಕು. ಸ್ವಲ್ಪ ಅರಿಶಿನ ಹಾಕಿ ಎಷ್ಟು ಬೇಯಿಸ್ಕೋಬೇಕು ಅಂದರೆ ಒಂದು ನೈಂಟಿ ಫೈವ್ ಪರ್ಸೆಂಟಷ್ಟು ಬೇಳೆ ಬೇಯಬೇಕು. ಯಾಕೆ ಅಂದರೆ ಇದನ್ನ ಕಟ್ಟು ಸಪ್ರೇಟ್, ಹಾಗೆ bele palya ಸಪ್ರೇಟ್ ತೆಗಿತೀವಿ. ಅದಕ್ಕೆ ಹೇಳಿದ್ದು ಇದನ್ನು kattu bele ಅಂತ. ಪೂರ್ತಿ ಬೇಳೆ ಮೆತ್ತಗೆ ಬೇಯಿಸ್ಕೊಂಡ್ಬಿಟ್ರೆ ನಮಗೆ ಪಲ್ಯ ಸಿಗೋದಿಲ್ಲ ಅಲ್ವಾ, ಅದಕ್ಕೋಸ್ಕರ. ನೋಡಿ, ಈಗ ಬೆಂದಿದೆ. ಈಗ ನಾನು ಎಲ್ಲದನ್ನು ಜರಡಿಗೆ ಹಾಕಿ ಕಟ್ಟು ಸಪ್ರೇಟ್ ಮತ್ತು ಬೇಳೆ ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಇಷ್ಟು ಕಟ್ಟು ಸಿಕ್ತು, ಹಾಗೆ ಇಷ್ಟು ಬೇಳೆ. ಈಗ ಸಿಕ್ಕಿರೋ ನೀರು ಅಂದರೆ ಕಟ್ಟಿಂದ ಸಾರು ಮಾಡೋದು. ಪಲ್ಯಕ್ಕೆ ಒಗ್ಗರಣೆಗೆ ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಈರುಳ್ಳಿ ಹಾಗೆ ಕರಿಬೇವು. ನಾನು ಬೇಳೆ ಬೇಯಿಸಿದ ಕುಕ್ಕರ್ನೇ ಯೂಸ್ ಮಾಡ್ತಾ ಇದ್ದೀನಿ. ಅದಕ್ಕೆ ಒಂದು ಸ್ಪೂನ್ ಎಣ್ಣೆ, ಸಾಸಿವೆ, ಜೀರಿಗೆ ಹಾಕಬೇಕು. ಅದು ಸ್ವಲ್ಪ ಚಟಪಟ ಅಂತಿದ್ದ ಹಾಗೆಯೇ ಬೆಳ್ಳುಳ್ಳಿ ಹಾಕಿ ಅದು ಸ್ವಲ್ಪ ರೋಸ್ಟ್ ಆಗ್ತಿದ್ದ ಹಾಗೆ ಅದಕ್ಕೆ ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಕರಿಬೇವು ಇದೆಲ್ಲದನ್ನು ಹಾಕಿ ಸ್ವಲ್ಪ ಫ್ರೈ ಮಾಡಬೇಕು. ಈಗ ಈರುಳ್ಳಿ ಗೋಲ್ಡನ್ ಫ್ರೈ ಆಯಿತು. ಈಗ ಈ ಒಗ್ಗರಣೆಯಲ್ಲಿ ಸ್ವಲ್ಪ ಒಗ್ಗರಣೆನ ನಾನು ಇನ್ನೊಂದು ಪಾತ್ರೆಗೆ ಹಾಕ್ತಾ ಇದ್ದೀನಿ. ಯಾಕೆ ಅಂದರೆ ಈ ಒಂದು ಒಗ್ಗರಣೆ ಹಾಕಿ ಅದನ್ನ ಎರಡು ಪೋರ್ಷನಾಗಿ ಡಿವೈಡ್ ಮಾಡ್ತೀನಿ. ಇಷ್ಟು ಒಗ್ಗರಣೆಗೆ ಈಗ ಬೆಂದಿರೋ ಬೇಳೆನ ಮಿಕ್ಸ್ ಮಾಡ್ತೀನಿ. ಹಾಗೆ ಇನ್ನೊಂದು ಸ್ವಲ್ಪ ತೆಗೆದಿಟ್ಟು ಒಗ್ಗರಣೆಗೆ ಸಾರು ರೆಡಿ ಮಾಡ್ತೀನಿ. ಈ ಬೆಂದಿರೋ ಬೇಳೆ ಎಲ್ಲ ಹಾಕಿ ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಬಿಸಿ ಮಾಡಿದ್ರೆ ಬೇಳೆ ರೆಡಿ ಆಗತ್ತೆ.
ಈ bele palya ತಿನ್ನೋಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ, ಏನೂ ಮಸಾಲೆ ಇಲ್ಲದೆ ಇದ್ದರೂ ತುಂಬ ಸಖತ್ತಾಗಿರುತ್ತೆ. ಈಗ ತೆಗೆದಿಟ್ಟಿರೋ ಒಗ್ಗರಣೆಗೆ ಕಟ್ಟು ಇತ್ತಲ್ವ, ನಾವು ಸೋಸಿದಂಥ ನೀರು ಬೇಳೆದು, ಅದನ್ನು ಮಿಕ್ಸ್ ಮಾಡಿ.
ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಸ್ವಲ್ಪ ಹುಳಿ ಇಲ್ಲಿ ನಾನು ನೆನೆಸಿ ಇಟ್ಟಿದ್ದೆ. ಸ್ವಲ್ಪ ಸ್ವಲ್ಪ ಬೆಲ್ಲ ಹಾಕ್ತಾ ಇದ್ದೀನಿ, ಜಾಸ್ತಿ ಹಾಕಬಾರ್ದು. ಈ ಸಾರಿಗೆ ಉಪ್ಪು, ಹುಳಿ ಮತ್ತೆ ಸ್ವಲ್ಪ ಬೆಲ್ಲ ಹಾಕ್ತೀವಿ ಅಷ್ಟೇ. ಈ ಸಾರು ಮಾಡೋದು ತುಂಬಾ ಈಸಿ. ಒಂದ್ ಕಡೆ ಬೇಳೆ ಸೊಪ್ಪು ಬೆಂದ್ಮೇಲೆ ಅದ್ರದ್ದು ಕಟ್ಟು ತಗೊಳ್ಬೇಕು. ಕಟ್ಟು ಚೆನ್ನಾಗಿ ಬರ್ಬೇಕು ಅಂದ್ರೆ ಸ್ವಲ್ಪ ಬೇಳೆ ಬೇಯುವಾಗ ಎಣ್ಣೆ ಹಾಕ್ಬೇಕು. ಸೊ ಕಟ್ಟು ಸಪ್ರೇಟು, ಅಂದ್ರೆ ಲಿಕ್ವಿಡ್ ಸಪ್ರೇಟ್ ಮತ್ತೆ ಬೇಳೆ ಸಪ್ರೇಟ್ ಆಗತ್ತೆ. ಪಲ್ಯಕ್ಕೆ ಏನ್ ಒಗ್ಗರಣೆ ಹಾಕ್ತೀವಿ ಅದೇ ಸ್ವಲ್ಪ ಸಾರಿಗೆ ಹಾಕಿ ಇದಿಷ್ಟು ಇಂಗ್ರೀಡಿಯೆಂಟ್ ಹಾಕ್ಬಿಟ್ರೆ kattu bele ರೆಡಿ.
ಈ ಸಾರನ್ನ ಚೆನ್ನಾಗಿ ಕುದಿಸಿದ್ರೆ ಬಿಸಿ ಬಿಸಿಯಾದ ಘಮಘಮ ಆದ kattu bele ರೆಡಿ.
ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, Share ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೀವು ಮಾಡ್ಕೊಂಡು ತಿಂದು ಟೇಸ್ಟ್ ಹೇಗಿತ್ತು ಅಂತ ನನಗೆ ತಿಳಿಸಿ.